ಈ ಮಣ್ಣಿನ ಕತೆಗಳು ಕನ್ನಡದಲ್ಲಿ ಇನ್ನೂ ಅಷ್ಟೊಂದು ಬರ್ತಾ ಇಲ್ಲ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು?
ಸರ್, ಇದಕ್ಕೆ ತುಂಬ ದೀರ್ಘವಾದ ವ್ಯಾಖ್ಯಾನ ಇದೆ. ಮಣ್ಣಿನ ಕಥೆಗಳು ಕನ್ನಡದಲ್ಲಿ ಈಗಲೂ ಬರುತ್ತೆ ಸರ್, ಆಯಿತಾ? ಪ್ರಾಬ್ಲಮ್ ಏನಂತಾರೆ, ಪ್ರೆಸೆಂಟೇಷನಲ್ಲಿ ನಾವು ವೀಕ್ ಇದ್ದೀವಿ, ಆಯಿತಾ? ತುಂಬ ಹೊಸ ಕಥೆಗಳು, ತುಂಬ ಒಳ್ಳೆ ಕಥೆಗಳು ಬರುತ್ತೆ ಕನ್ನಡದಲ್ಲಿ ಇವತ್ತಿಗೂ.
ಹ್ಞೂ ಹ್ಞೂ ಮಾರ್ಕೆಟ್ ಮಾಡಲ್ಲ ಸರಿಯಾಗಿ ಒಂದೊಂದ್ಸರಿ.
ಮಾರ್ಕೆಟಲ್ಲ ಅದ್ರದ್ದು ಪ್ರೆಸೆಂಟೇಷನ್ಗೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ತುಂಬ ಕಡಿಮೆ ಇದೆ. ಅಂದರೆ ನಾವು ನಮ್ಮಲ್ಲಿ ತುಂಬ ದೊಡ್ಡ ಸಮಸ್ಯೆ ಇರೋದಂತಂದರೆ, ನಮ್ಮಲ್ಲಿ ತಂತ್ರಜ್ಞರನ್ನ ಸೆಲೆಬ್ರೇಟ್ ಮಾಡೋ ಕಲ್ಚರ್ ಇಲ್ಲ ಸರ್.
ಹಾಂ.
ಸರ್, ಇವತ್ತಿಗೆ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೊಸ ಹುಡುಗ, ಒಂದು ಇಂಜಿನಿಯರಿಂಗ್ ಹುಡುಗನೋ ಏನೋ ಓದ್ಕೊಂಡು ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ ಅಂದ್ಕೊಂಡು ಅವನು ಹೋಗ್ಬಿಟ್ಟು ನೀವು ಕೇಳಿ, ನಿಮ್ಗೆ ಒಳ್ಳೆ ಸಿನಿಮಾಟೋಗ್ರಫರ್ ಯಾರು ಅಂತ ಕೇಳಿದ್ರೆ ಅವನು ಬೇರೆ ಭಾಷೆಯ ಸಿನಿಮಾಟೋಗ್ರಫರ್ ಹೆಸರು ಹೇಳೋದು.
ಹ್ಞೂ ಹ್ಞೂ ಹೌದು.
ಕನ್ನಡದಲ್ಲಿ ಅದಕ್ಕಿಂತ ಅದ್ಭುತವಾದ ಸಿನಿಮಾಟೋಗ್ರಫರ್ಸ್ ಇದ್ದರು, ಈಗಲೂ ಇದ್ದಾರೆ. ಓಕೆ, ಎಡಿಟರ್ ಹೆಸರುಗಳು ಕೇಳಿ, ಆಯಿತಾ?
ಹ್ಞೂ
ಇವು ಬೇರೆ ಭಾಷೆಯವರ ಹೆಸರು ತೆಗಿತಾರೆ. ಮತ್ತು ನೀವು ಅಲ್ಲಿನ ನಾನು ಬೇರೆ ಭಾಷೆಗಳು ಮ್ಯಾಗ್ಝಿನ್ಸೆಲ್ಲ ಅಬ್ಸರ್ವ್ ಮಾಡ್ತೀನಿ, ಅಲ್ಲಿ ಇವತ್ತಿಗೂ ಟೆಕ್ನಿಷಿಯನ್ಸು ಅದ್ಭುತವಾದ ಇಂಟರ್ವ್ಯೂಗಳೆಲ್ಲ ಆಗುತ್ತೆ.
ಹೌದು ಹೌದು
PC Sriram ಆಗ್ಬೋದು, ಹಿಂದಿಯಲ್ಲಿ ರಾಜೀವ್ ಮೆನನ್, ಅಯ್ಯೋ ಯಾರು ರಾಜೀವ್ ಮೆನನ್ ಅನ್ಸುತ್ತೆ, ಅವ್ರದ್ದಾಗ್ಬೋದು. ಎಷ್ಟೆಷ್ಟು ಒಳ್ಳೆ ಟೆಕ್ನಿಷಿಯನ್ ಅಂದರೆ ನಿಮಗೆ ಇಲ್ಲಿ ಟೆಕ್ನಿಷಿಯನ್ನ ಸೆಲೆಬ್ರೇಟ್ ಮಾಡೋ ಕಲ್ಚರು ತುಂಬ ಕಡಿಮೆ. ಇಲ್ಲಿ ಹೀರೋ ಬಿಟ್ಟು ಸೆಕೆಂಡ್ ಆಪ್ಷನ್ನಲ್ಲಿ ಹೀರೋಯಿನು, ಥರ್ಡ್ ಆಪ್ಷನಲ್ಲಿ ಡೈರೆಕ್ಟ್ರು, ಅದಾದಮೇಲೆ ಉಳಿದವರು ಲೆಕ್ಕಕ್ಕೆ ಬರೋಲ್ಲ, ತುಂಬ ರೇರ್.
ಹೌದು.
ಎಲ್ಲಿವರೆಗೂ ಯಾವುದೇ ಇಂಡಸ್ಟ್ರಿ ತನ್ನ ತಂತ್ರಜ್ಞರನ್ನು ಸೆಲೆಬ್ರೇಟ್ ಮಾಡೋ ಕಲ್ಚರ್ ಬೆಳೆಸ್ಕೊಳ್ಳಲ್ವೋ ಅಲ್ಲಿವರೆಗೂ ನಮ್ಮಲ್ಲಿ ತಂತ್ರಜ್ಞರು ಅದಕ್ಕೊಂದು ಡೆಡಿಕೇಟಿವ್ ಆಗಿ ಕೆಲಸ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ನೇ ಇರಲ್ಲ. ಅಂದರೆ ಆಯಿತು ಬಿಡು ಗುರು, ಫೈನಲ್ ಏನಾಗುತ್ತೆ ಅಂತಾರೆ. ನಾನು ಇದು ಕೇಳಿರೋಂಥದ್ದು, ನನ್ನ ಕೆಲಸ ಏನು, ಕ್ಯಾಮ್ರಾಮ್ಯಾನನ್ನು ಬರ್ತೀನಿ, ಕ್ಯಾಮ್ರಾ ಇಡ್ತೀನಿ, ಮಾಡ್ತೀನಿ, ಹೋಗ್ತೀನಿ, ನನ್ನ ಕಾಸು ಬಂತು, ನನಗೇನು ಅಲ್ಲಿ ಬಂದ್ಬಿಟ್ಟು ನನ್ನ ಬಗ್ಗೆ ಮಾತಾಡ್ತಾರೆ ಇಲ್ಲ ತಾನೆ, ಟೈಟ್ಲ್ ಕಾರ್ಡಲ್ಲಿ ಹೆಸರು ಇರುತ್ತೆ ಬಿಡು, ಸಾಕು ಬಿಡು ಅಂತ ಈ ಒಂದು ಇದೆ.
ಈ ಪ್ರಯೋಗ.
ಆಯಿತಾ, ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ. ಸ್ವಲ್ಪ ಮಣ್ಣಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಏನಾಗ್ತಾಯಿದೆ, ಮಣ್ಣಿನ ಕತೆಗಳು ಇವತ್ತು ಬರುತ್ತೆ, ಬಟ್ ಪ್ರಾಬ್ಲಮ್ ಏನಂದರೆ ಅದಕ್ಕೆ ಪ್ರೆಸೆಂಟೇಷನ್ ಮಾಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೆಳೆದಿಲ್ಲ. ನಮ್ಮಲ್ಲಿ ಇವತ್ತಿಗೂ ಒಂದು ಫಿಲಿಮ್ ಸಿಟಿ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ನಮಗೆ. ಆ ಪೊಲಿಟಿಕಲ್ಗೆ ಅದೊಂಥರ ಫುಟ್ಬಾಲ್ ಆಗೋಗಿದೆ. ಫಿಲಿಮ್ ಸಿಟಿ ಮಾಡೋದಂದರೆ ಒಂದು ಫುಟ್ಬಾಲು. ಒಬ್ಬೊಬ್ಬರು ಪೊಲಿಟಿಷಿಯನ್ ಬಂದಾಗಲೂ ಅದನ್ನ ಇಲ್ಲಿಂದ ಒದಿತಾರೆ, ಅಲ್ಲೋಗಿ ಬೀಳುತ್ತೆ, ಅಲ್ಲಿಂದ ಒದಿತಾರೆ, ಇನ್ನೆಲ್ಲೋ ಬೀಳುತ್ತೆ, ಇದು ಒಟ್ಟು ಹಿಂಗೆ ಜಂಪ್ ಹೊಡಿತಾ ಇದೆ.
ಹೌದು ಹೌದು
ಈಗೇನೋ ಮೈಸೂರಲ್ಲಿ ಸೆಟ್ಲ್ ಆಗಿದೆ, ಆಯಿತಾ?
ಹೌದು.
ಅದು ಈ ಗೌರ್ಮೆಂಟು ಕಂಪ್ಲೀಟ್ ಟರ್ಮ್ ಮುಗಿಯೋ ಶುರುವಾಗುತ್ತೆ ಇಲ್ವೋ ಗೊತ್ತಿಲ್ಲ.
ಅದು ಈತೆ.
ಸೊ ಪ್ರಾಬ್ಲಮ್ ನಂಬರ್ 1 ಅಂದರೆ ನಿಮಗೆ ಮಣ್ಣಿನ ಕತೆಗಳು ಮಾಡೋದಕ್ಕೆ. ಸೆಕೆಂಡ್ ಒನ್ನು, ನಮ್ಮಲ್ಲಿ ನಮ್ಮದೇ ಆದ ಒಂದು ಕನ್ನಡ ಚಿತ್ರರಂಗಕ್ಕೆ ಪೂರಕವಾಗಿರುವಂಥ ಒಂದು ನೀತಿ ನಿಯಮನ ಜಾರಿ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಪ್ರೇಕ್ಷಕರನ್ನ ನೀವು ಹೇಳೋದಲ್ಲ, TV rights ಅನ್ನೋದು ಒಂದು 20 ವರ್ಷಗಳ ಕಾಲ ಕನ್ನಡ ಸಿನಿಮಾ ಮ್ಯಾಕ್ಸಿಮಮ್ ಡಿಪೆಂಡ್ ಆಗಿದ್ದು ಈ other source Of income ಮೇಲೆ.
television rights. ಹೌದು
ಪ್ರೇಕ್ಷಕರನ್ನ ಇಗ್ನೋರ್ ಮಾಡಿಬಿಟ್ರು, ತುಂಬ ಕೇರ್ಲೆಸ್ ಆಗಿ, ತುಂಬ ಗ್ರಾಂಟೆಡ್ ಆಗಿ ತಗೊಂಡ್ಬಿಟ್ರು.
ಹೌದು ಹೌದು, ಕರೆಕ್ಟ್, ಹೌದು, ಸತ್ಯ ಅದು,
ಆಯಿತಾ? ಯಾವ ಆರ್ಟಿಸ್ಟ್, ಯಾವ ಪ್ರೇಕ್ಷಕರು ಅಂತಂದರೆ ಪಕ್ಕಾ ಕನ್ನಡ ಸಿನಿಮಾ ನೋಡೋ ಪ್ರೇಕ್ಷಕರನ್ನ, ಆದರೆ ಪ್ಯೂರ್ ಕನ್ನಡ ಸಿನಿಮಾ ನೋಡೋ ಪ್ರೇಕ್ಷಕರು ಯಾರಿದ್ದಾರೆ?
ನಿಜ ನಿಜ. ಹೌದು
ಈ ಹಳೆ ಮೈಸೂರು ಭಾಗ, ಬೆಂಗಳೂರಲ್ಲಿರುವಂಥವ್ರು, ಈ ಮಧ್ಯ ಕರ್ನಾಟಕ, ಸ್ವಲ್ಪ ಕರಾವಳಿ, ಒಂದು ಸ್ವಲ್ಪ ಅಪ್ಪಲ್ಲಿ ಏನು ಬೀದರಿನ ಸ್ವಲ್ಪ ಕೆಳಗಡೆಗೆ, ಅಂದರೆ ಈ ಬಾರ್ಡ್ರ್ಗಳು ಬಿಟ್ಬಿಟ್ಟು ಕನ್ನಡ ಸಿನಿಮಾನೇ ನೋಡೋ ಪ್ರೇಕ್ಷಕರಿರ್ತಾರಲ್ಲ, ಅವ್ರನ್ನ ತುಂಬ ಗ್ರಾಂಟೆಡಾಗಿ ತಗೊಂಡು ನಾವು ಕೊಟ್ಟಿದ್ದು ನೋಡಿ ಗುರು ಅನ್ನೋ ಮನಸ್ಥಿತಿಯೇ ಇವತ್ತಿನ ಚಿತ್ರರಂಗದ ಎಲ್ಲ ಥರದ ಸಮಸ್ಯೆಗಳಿಗೆ ಮೂಲ ಕಾರಣ.
ಹೌದು ಹೌದು
ಇನ್ನೊಂದು ಪಾಯಿಂಟ್ ಇದೆ ನಮ್ಮಲ್ಲಿ, ಮಲಯಾಳಂದು ಕನ್ನಡನ ಎಕ್ಸಾಂಪಲ್ ತಗೊತೀನಿ. ಕನ್ನಡದ್ದು ಉಚ್ಛ್ರಾಯ ಸ್ಥಿತಿ ಇತ್ತು ಗೊತ್ತಾ, ಆ ಟೈಮಲ್ಲಿ ಮಲಯಾಳಂ ಇಂಡಸ್ಟ್ರಿ ತುಂಬ ಸ್ಟ್ರಗ್ಲಿಂಗಲ್ಲಿತ್ತು, ಆಯಿತಾ?
ಹೌದು
ಅದಕ್ಕೆ ಬೇರೆ ಎಲ್ಲರಿಗೂ ಗೊತ್ತಿರೋಂಥ ಸತ್ಯ ಅದು. ಮೋಹನ್ ಲಾಲ್ ಮಮ್ಮೂಟಿಯವ್ರ ಸಿನಿಮಾಗಳು ಬೇರೆ ಸಿನಿಮಾಗಳು ರಿಲೀಸ್ ಆಗುತ್ತೆ ಅಂತಂದರೆ ಇವ್ರು ರಿಲೀಸ್ ಮಾಡೋಕ್ಕೂ ಹಿಂದೇಟ್ ಆಗ್ತಾಯಿದ್ದಂಥ ಒಂದು ಕಾಲಘಟ್ಟದಿಂದ ಇವತ್ತು ಇಡೀ ವರ್ಲ್ಡಲ್ಲಿ ಮಲಯಾಳಂ ಸಿನಿಮಾ ಅನ್ನೋದು ಒಂದು ಟ್ರೆಂಡ್ ಆಗಿದೆ.
ಹೌದು ಹೌದು.
ನೀವು ಇವತ್ತಿಗೂ ನಮಗೆ ನಮ್ಮ ದುರಂತ ಏನು ಅಂತಂದರೆ, ನಮ್ಮಲ್ಲಿ ಕೆಲವರು ಇವತ್ತಿಗೂ ಒಂದು ಸಿನಿಮಾ ಬಿಟ್ಟು ನಾವು ಮಲಯಾಳಂ ಥರ ಸಿನಿಮಾ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಪರಿಸ್ಥಿತಿಗೆ ನಾವು ಇಳಿದ್ಬಿಟ್ವಿ. ಸೊ ಈ ಸಮಸ್ಯೆ ಇದೆ. ಅಂದರೆ ನೀವು ಎಲ್ಲಿ ಅಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ, ಅದಕ್ಕೆ ಬೇಕಾಗಿರೋಂಥ ಪೂರಕ ವಾತಾವರಣ ಕ್ರಿಯೇಟ್ ಮಾಡದೇ ಇರೋದು, ಕ್ರಿಯೇಟ್ ಮಾಡಿರೋ ಸಿನಿಮಾನ ಮುಂದಕ್ಕೆ ತಗೊಂಡೋಗೋದಕ್ಕೆ ಒಟ್ಟಾರೆ ಎಲ್ಲ ಇಂಡಸ್ಟ್ರಿಯ ಇಚ್ಛಾಶಕ್ತಿ, ಚೇಂಬರ್ ಆಗ್ಬೋದು, ಆರ್ಟಿಸ್ಟ್ಗಳಾಗ್ಬೋದು, ಆ್ಯಕ್ಟರ್ಸ್ ಆಗ್ಬೋದು, ಟೆಕ್ನಿಷಿಯನ್ಸ್ ಆಗ್ಬೋದು, ಇವರೆಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾನ ಪುಷ್ ಮಾಡೋಲ್ಲ ಸರ್. ಅದು ತುಂಬ ದೊಡ್ಡ ಸಮಸ್ಯೆ ಇದೆ
ಹಾಂ, ಸೊ ಒಂದು ಏನಾಗ್ಬಿಟ್ಟಿದೆ ಅಂದರೆ, ನೀವು ಹೇಳಿದಾಗೆ, ಸೊ ನಾವು ಎಲ್ಲದಕ್ಕೂ ಪ್ರೇಕ್ಷಕನ ಮಾತ್ರ ದೂರ್ತೀವಿ. ಸೊ ನಾವೇ ಅವ್ನಿಗೆ ಏನು ಕೊಡ್ತಾ ಇದ್ದೀವಿ, ಅವ್ನಿಗೆ ಇಷ್ಟವಾದದ್ದು ಕೊಡ್ತಾ ಇದ್ದೀವಾ ಇಲ್ವಾ?
ಸರ್. ಪ್ರೇಕ್ಷಕರನ್ನ ದೂರೋದಕ್ಕೆ ನಮಗೆ ಯಾವ ರೈಟ್ಸು ಇಲ್ಲ ಸರ್.
ಹಾಂ.